ಕಳ್ಳಿ ಗ್ರಾಮದ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಕುಂಭಾಭಿಷೇಕದ ಇವತ್ತಿನ 10ನೇ ವರ್ಷದ ಕುಂಭಾಭಿಷೇಕವನ್ನು ಇವತ್ತು ಏರ್ಪಡಿಸಲಾಗಿದೆ. ಇದಕ್ಕೆ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮನ ಭಾರಿ ಯಶಸ್ವಿಗೊಳಿಸಿದ್ದಾರೆ. ಆದ್ದರಿಂದ ಇದು ಪುರಾತನವಾದ ಯಲ್ಲಮ್ಮನ ದೇವಸ್ಥಾನ. ಇದಕ್ಕೆ ಆವತ್ತಿಂದನೂ ಭಾರಿ ವಿಶೇಷವಾದ ಒಂದು ಸ್ಥಾನ. ಆದ್ದರಿಂದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಭಾರಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಜನಗಳ ಪ್ರೋತ್ಸಾಹ ಎಲ್ಲನೂ ಹೆಚ್ಚಾಗಿ ಇದೆ. ಆದ್ದರಿಂದ ಇವತ್ತಿನ ಈ ಕಾರ್ಯಕ್ರಮ ಎಲ್ಲರೂ ಊರಿನ ಮುಖಂಡರ ಮುಖಾಂತರ ಎಲ್ಲ ಕಾರ್ಯಕ್ರಮವನ್ನು ಭಾರಿ ಯಶಸ್ವಿಗೊಳಿಸಿರೋದ್ರಿಂದ ತುಂಬ ಸಂತೋಷ ಆಗಿದೆ. ಈ ದಿವಸ ಸುಮಾರು 10-12 ವರ್ಷದಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಪೂಜೆ ಪುರಸ್ಕಾರಗಳೆಲ್ಲ ಭಾರಿ ವಿಜೃಂಭಣೆಯಿಂದ ನಡೀತಾ ಐತೆ. ಅದಕ್ಕೆ ಸುಮಾರು ಗ್ರಾಮದ ದಾನಿಗಳು ಸಹ ಹೆಚ್ಚಾಗಿ ಪ್ರೋತ್ಸಾಹ ಕೊಟ್ಟು ಇವತ್ತು ಭಾರಿ ವಿಜೃಂಭಣೆಯಿಂದ ನಡೆದಿರೋದಕ್ಕೆ ನಮಗಂತೂ ಗ್ರಾಮಸ್ಥರಿಗೆ ಭಾರಿ ಸಂತೋಷ. ಆದರೆ ಇವತ್ತಿನ ದಿವಸ ಎಲ್ಲರೂ ಸೇರಿ ನಡೆಸಿರೋದು ಒಂದು ವಿಶೇಷತೆ ಇದೆ. ಆದ್ದರಿಂದ ಇದೇ ಥರ ಕಾರ್ಯಕ್ರಮಗಳು ಮುಂದೆ ಇನ್ನೂ ಮುಂದುವರಿತವೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಚೆನ್ನಾಗಿ ನಡೆಸ್ತಾರೆ ಅಂತೇಳಿ ನನ್ನ ಭಾವನೆ. ಆದ್ದರಿಂದ ಎಲ್ಲರೂ ಇವತ್ತು ಕಾರ್ಯಕ್ರಮ ವಿಶೇಷವಾಗಿ ಅಭಿನಂದಿಸಿದ್ದಾರೆ.
ಬಿಳೇಕಳ್ಳಿ ಗ್ರಾಮದ ಯಲ್ಲಮ್ಮನ ದೇವಿ ಕೃಪೆ. ಆದರೆ ಗ್ರಾಮಸ್ಥರು ಎಲ್ಲ ಸೇರಿ, ನಮ್ಮ ಗ್ರಾಮದ ಜನ ಎಲ್ಲ ಸೇರಿ ನಮ್ಮ ಯಲ್ಲಮ್ಮನಿಗೆ ಕುಂಭಾಭಿಷೇಕ ಯಶಸ್ವಿಯಾಗಿ ಮಾಡಿದ್ದಾರೆ.
ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ದೇವಸ್ಥಾನದಲ್ಲಿ ಪೂಜೆಗಳು ನಡೀತಾ ಬಂದಿದ್ದಾವೆ. ಈಗ ನಾವೆಲ್ಲ ಮೂರನೇ, ಮೂರು ನಾಲ್ಕನೇ ಚಿಕ್ಕಪ್ಪ, ಮೂರನೇ ತಲೆಮಾರಿನವರು.
ಮೂರನೇ ತಲೆಮಾರು.
ನಾವು ಇದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಬರ್ತಾ ಇದೀವಿ. ನಾನು ಸ್ವಲ್ಪ ಹೊರಗಡೆ ಇದ್ದೀನಿ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ. ಇನ್ನು ಮುಂದೆ ಇಲ್ಲೇ ಬಂದು ಈ ದೇವಿ ಇದನ್ನ ಕಾರ್ಯಕ್ರಮನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ಈ ಈ ಈ ಒಂದು ಸಂದರ್ಭದಲ್ಲಿ ಹೇಳೋದು ಏನಂದ್ರೆ, ಅನ್ನದ ಸಮರ್ಪಣೆ ನನ್ನ ಕಡೆಯಿಂದ ನಡೆದಿದೆ. ಅದರಿಂದ ಇನ್ನು ಮುಂದೆ ಮುಂದೆ ಹೆಚ್ಚಾಗಿ ಅನ್ನ ಸಮರ್ಪಣೆ ಮಾಡೋದು ನನ್ನ ಕರ್ತವ್ಯವಾಗಿರ್ತದೆ. ದೇವರಿಗೆ ಇನ್ನ ಬಹಳ ಮಾಡೋದು ಇದೆ, ನನಗೆ ಯಾವುದೋ ಒಂದು ಕೆಲಸ ಆಗ್ಬೇಕಾಗಿದೆ. ಅದಾದ ತಕ್ಷಣ ನಮ್ಮ ಭರ್ಜರಿಯಾಗಿ ಭಯಂಕರವಾಗಿ ಮಾಡ್ತೀವಿ. ಅದರಿಂದ ಇನ್ನ ನಮ್ಮ ಎಲ್ಲ ನಮ್ಮ ಸಹೋದರರು ತುಂಬಾ ಜನ ಇದ್ದಾರೆ, ನಮ್ಮ ಬ್ರದರ್ಸ್, ಅವ್ರಿಗೆಲ್ಲ ನಾನೇ ಸ್ವಲ್ಪ ದೊಡ್ಡವನು, ಹಿರಿಯನು. ಅದರಿಂದ ಇನ್ನೆಲ್ಲ ಅವ್ರ ಮುಂದೆ ನಾವು ಹಿಂದೆ ನಡ್ಸ್ಕೊಂಡು ಹೋಗ್ತೀವಿ.
ಹಳ್ಳಿ ಗ್ರಾಮದಲ್ಲಿ ತುಂಬಾ ತುಂಬಾ ಹಳೆಯ ಪುರಾತನವಾದ ದೇವಸ್ಥಾನ. ತುಂಬಾ ಚೆನ್ನಾಗಿ ನಾವು 10 ವರ್ಷದಿಂದ 10-11 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಬಿಳೇಕಳ್ಳಿ ಗ್ರಾಮಸ್ಥರು ಎಲ್ಲರೂ ಇದಕ್ಕೆಲ್ಲ ಕಾರಣಕರ್ತರು ಎಲ್ಲ ಇರ್ತಾರೆ. ಈ ದೇವಸ್ಥಾನ ಇನ್ನೂ ಮುಂದೆ ಚೆನ್ನಾಗಿ ಬೆಳಿಬೇಕು ನಾವು ಎಲ್ಲರೂ ಗ್ರಾಮಸ್ಥರನ್ನ ಕೇಳ್ಕೊತಾ ಇದೀವಿ. ಅಂದ್ರೆ ಈಗೇನು ಇಲ್ಲ. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಒಬ್ರು ಪುಟ್ಟಣ್ಣ ಅಂತ ಇದ್ರು,
ಎಲ್ಲಪ್ಪ ಫಸ್ಟ್.
ಯಲ್ಲಪ್ಪ ಅಂತ ಇದ್ರು, ಆಮೇಲೆ ಪುಟ್ಟಣ್ಣ ಅಂತ ಇದ್ರು. ಅವ್ರ ಕಡೆಯಿಂದ ತುಂಬಾ ವಿಶೇಷತೆ ನಡೀತಾ ಇತ್ತು. ತುಂಬಾ ಪವರ್ಫುಲ್ಲು ಇದೆಲ್ಲ ಬರ್ತಾ ಇತ್ತು.
ಜನ ಜಾಸ್ತಿ
ಈಗ ಜನ ತುಂಬಾ ಜನ ಸೇರ್ತಾ ಇದ್ರು. ಈಗಲೂ ತುಂಬಾ ಜನ ಬರ್ತಾ ಇದ್ದಾರೆ, ಬೇರೆ ಬೇರೆ ಊರುಗಳಿಂದ ಬರ್ತಾ ಇದ್ದಾರೆ ಅವರು. ಇದರಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಏನು ಪೂಜೆ ಪುನಸ್ಕಾರಗಳೆಲ್ಲ ಚೆನ್ನಾಗಿ ನಡೀತಾ ಇದೆ.
ಏನೇನು ಕಾರ್ಯಕ್ರಮ?
ದಿವಸದಲ್ಲಿ ಗಣೇಶ ಹೋಮ ಒಂದ್ ದಿವಸ ಇಟ್ಕೊಂಡಿದ್ವಿ. ಆಮೇಲೆ ಸತ್ಯನಾರಾಯಣ ಪೂಜೆ, ಆಮೇಲೆ ಚಂಡಿ ಹೋಮ, ಗಣ ಹೋಮ ಎಲ್ಲ ಇಟ್ಕೊಂಡಿದ್ವಿ.
ಚಂಡಿ
ಈಗ ಇವತ್ತಿನ ಕೊನೆ ದಿವಸ ಇದು. ಇದು ಕೊನೆ ದಿವಸ ಆಗಿರೋದ್ರಿಂದ ದೇವಿಗೆ ರಾಜಗೋಪುರಕ್ಕೆ ಕಳಶ ಸ್ಥಾಪನೆ ಮಾಡಿ, ಕಳಶದ್ದು ಇದೆಲ್ಲ ಮಾಡಿ, ನೀರು ಗಂಗೆ ಪೂಜೆ ಎಲ್ಲ ಮಾಡಿ, ಎಲ್ಲ ಮೂರೊಂದು ಕಳಶದೆಲ್ಲ ಹಾಕಿ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಚೆನ್ನಾಗಿ ಮಾಡಿದ್ದೀವಿ.
ಕಳಶಕ್ಕೆ ಕುಂಭಾಭಿಷೇಕ, ನೂರೊಂದು ಕಳಶ.
ನಮಸ್ತೆ, ನನ್ನ ಹೆಸರು ನಾಗರತ್ನ ಅಂತೇಳಿ. ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷೆಯಾಗಿ, ಮಹಿಳಾ ಸಂಘದ ಅಧ್ಯಕ್ಷೆಯಾಗಿ ಮತ್ತೆ ಬಿಜೆಪಿನಲ್ಲೂ ವಾರ್ಡ್ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಏನಂದ್ರೆ 12ನೇ ವರ್ಷದ ಶಂಕುಸ್ಥಾಪನೆ ಮತ್ತು ಕುಂಭಾಭಿಷೇಕ ಯಲ್ಲಮ್ಮ ದೇವಸ್ಥಾನಕ್ಕೆ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲಾ ಹೆಣ್ಮಕ್ಳು ಜೊತೆಗೂಡಿ ಎಲ್ಲ ಕಳಶ ಸ್ಥಾಪನೆ ಆಗ್ಲಿ, ಕಳಶ ಹೊರೋದಾಗ್ಲಿ, 3 ದಿನದಿಂದ ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಇವತ್ತಿನ ದಿನ ಕೊನೆಯ ದಿನ. ಎಲ್ಲ ಗಣ್ಯ ಗಣ್ಯ ವ್ಯಕ್ತಿಗಳು ಬಂದಿದ್ರು, ಎಲ್ಲರೂ ಆಶೀರ್ವಾದನೂ ಸಿಕ್ತು. ಹೆಣ್ಮಕ್ಳು ತುಂಬಾ ಖುಷಿಯಾಗಿ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ತುಂಬಾ ನೇತೃತ್ವ ಇದೆ ಇದು. ರಮೇಶ್ ಅಣ್ಣವರಿಂದ ಇದು ನಡೀತಾ ಇದೆ ಕಾರ್ಯಕ್ರಮ.